ಆರೋಪದ ಆತನಿಗೆ ಯಾವುದೇ ಕ್ರಮ ಆಗಿಲ್ಲ.
ಯಾರ ರಾಜಾತಿಥ್ಯಪ್ಪ?
ನಾಗ ನಾಗ ಸರ್, ವಿಲ್ಸನ್ ಗಾರ್ಡನ್ ನಾಗ, ಯಾವುದೇ ಕ್ರಮ ಆಗಿಲ್ಲ.
ಹ್ಞೂ ಹ್ಞೂ ಏನು ಕ್ರಮ ಆಗಬೇಕು?
ದರ್ಶನ್ಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ, ಇವನನ್ನ ಅಲ್ಲೇ ಬಿಟ್ಟಿದ್ದಾರೆ.
ತಮ್ಮ ಬೇಡಿಕೆಯನ್ನು ಈಡೇರಿಸಲಾಗುವುದು. ಇಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾವು ನ್ಯಾಯಾಲಯಕ್ಕೆ ಅಂದರೆ ಜೈಲು ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಅದು ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯದ ಆದೇಶ ಬಂದ ನಂತರ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
Sir Darshan sir charge sheet
Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈಗಾಗಲೇ ಹೇಳಿದ ಹಾಗೆ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. ಕೊನೆಯ ಘಟ್ಟವಾಗಿ ಈ ನಮ್ಮ ಸ್ಪೆಷಲ್ ಪ್ರಾಸಿಕ್ಯೂಟರ್ ಏನಿದ್ರು ಅವರ ಒಂದು ಸ್ಕ್ರೂಟ್ನಿ ಆಗಬೇಕಾಗಿತ್ತು, ಅದು ಕೂಡ ಆಗಿದೆ. ಕೆಲವೊಂದು ಅಬ್ಸರ್ವೇಷನ್ಸ್ಗಳನ್ನು ಮಾಡಿದ್ದಾರೆ, ಅವುಗಳನ್ನು ನಾವು ಈಗ ಕಂಪ್ಲೈ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ನಾವು ತ್ವರಿತವಾಗಿ ಅಂದರೆ ಇನ್ನೂ ಬಹುಶಃ ಎರಡು ದಿವಸಗಳಲ್ಲಿ, ಒಂದು ಅಥವಾ ಎರಡು ದಿವಸಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ಇನ್ಸ್ಟಾಗ್ರಾಮಿಂದ ಏನೋ ರಿಟ್ರೀವ್ ಆಗಿದೆ ಅಂತ ಸರ್ ಅವನು.
Special public special public prosecutor
Sir, ಇನ್ಸ್ಟಾಗ್ರಾಮಿಂದ ಒಂದು ಮೆಸೇಜ್ ಮಾಡಿದ್ರೆ ಏನೋ ರಿಟ್ರೀವ್ ಆಗಿದೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿರ್ತಕ್ಕಂಥ ಸಾಕಷ್ಟು ಸಾಕ್ಷಿ ಆಧಾರಗಳು ನಮಗೆ ಸಿಕ್ಕಿದ್ದಾವೆ. ವಿವರಗಳನ್ನು ನಾವು ನ್ಯಾಯಾಲಯಕ್ಕೆ ಕೊಡ್ತೇವೆ.
ಎಲ್ಲ ಎಫ್ ಎಸ್ ಎಲ್ಸ್ ರಿಪೋರ್ಟ್ ಬಂತ ಸರ್?
ಎಫ್ ಎಸ್ ಎಲ್ನಿಂದ ಬೆಂಗಳೂರು ಇದು ಏನು ನಮ್ಮ ವಿಧಿವಿಜ್ಞಾನ ಪ್ರಯೋಗಾಲಯ ಏನಿದೆ ಅದರಿಂದ ಎಲ್ಲ ವರದಿಗಳು ಬಂದಿದ್ದಾವೆ. ಜೊತೆಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಪ್ರಶ್ನೆಗಳು ಕೂಡ ಉತ್ತರಗಳು ಬಂದಿದ್ದಾವೆ. ಹಾಗೆಯೇ ಈ ನಮ್ಮ ಹೈದರಾಬಾದ್ ಸಿ ಎಫ್ ಎಸ್ ಎಲ್ನಿಂದ ನಮಗೆ ಕೆಲವೊಂದು ವರದಿಗಳು ಬರಬೇಕಾಗಿತ್ತು, ಕೆಲವನ್ನು ಕೊಟ್ಟಿದ್ದಾರೆ, ಇನ್ನು ಕೆಲವು ಬಾಕಿ ಇದ್ದಾವೆ. ಆದರೂ ಕೂಡ ನಾವು ಅದರ ತನಿಖೆಯನ್ನು ಬಾಕಿ ಇಟ್ಟು ಮುಂದುವರಿತಾ ಇದ್ದೇವೆ.
ಸರ್, ಈ ಸೆಕ್ಷನ್ಗಳು ಕೆಲವೊಂದು ಆರೋಪಿಗಳಿಗೆ ಮಾತ್ರ ಕೆಲವೊಂದು ಸೆಕ್ಷನ್ಗಳು ಅನ್ವಯ ಅಂತ ಹೇಳಿ ಏನಾದರೂ ಡಿವೈಡ್ ಆಗಿದೆಯಾ?
ಯಾವುದು?
ಅಂದ್ರೆ ಕೆಲವು ಆರೋಪಿಗಳಿಗೆ ಟೂ not one
That's
ಬರೀ ಕಿಡ್ನಾಪ್ ಮಾಡಿದ್ದಾರೆ.
ಮಾತ್ರ ಇಂಪ್ಲಿಮೆಂಟ್ ಆಗುತ್ತೆ, ಕೆಲವು.
that's a part of investigation, whatever is this. ಅವ್ರದ್ದು ಏನು ಪಾತ್ರ ಇದೆ ಅದಕ್ಕೆ ಅನುಗುಣವಾಗಿ ಆ ಸೆಕ್ಷನ್ಗಳು ಅವರಿಗೆ ಅನ್ವಯ ಆಗ್ತವೆ. That is matter of investigation and evidence, evidentiary ಆಧಾರದ ಮೇಲೆ ನಾವು ಮಾಡಬೇಕಾಗ್ತದೆ.
ಫೈನಲ್ ಚಾರ್ಜ್ ಶೀಟ್ ಅಥವಾ ಏನಾದ್ರು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಆಗಿ ಸಪ್ಲಿಮೆಂಟರಿ ಅವಕಾಶ ಕೇಳ್ತಾರೆ ಸರ್?
ಅಲ್ಲ, ಚಾರ್ಜ್ ಶೀಟ್ ಆಲ್ಮೋಸ್ಟ್ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. But one seventy three eight ಈಗ ಬಿ ಎನ್ ಎಸ್ ಅಲ್ಲಿ ಬೇರೆ ಯಾವುದೋ ಸೆಕ್ಷನ್ ಬರುತ್ತೆ, ಅದಕ್ಕೆ ಅದರಲ್ಲಿ ನಾವು ತನಿಖೆಯನ್ನು ಇಟ್ಕೊಂಡಿರ್ತೇವೆ.